ಸಬ್ಬಕ್ಕಿ ಸೊಪ್ಪು ಮತ್ತು ದಂಡು ಸೊಪ್ಪು ಯೂಸ್ ಮಾಡಿಕೊಂಡು ಬಸ್ಸಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪನ್ನು ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಎಷ್ಟು ಸಣ್ಣ ಅಂದರೆ ನಾನು ಕಟ್ ಮಾಡಿ ತೋರಿಸಿದ್ದೀನಿ, ಅಷ್ಟು ಸಣ್ಣ ಕಟ್ ಮಾಡ್ಕೋಬೇಕು. ದಂಡು ಸೊಪ್ಪನ್ನು ಅಷ್ಟೇ ಸಣ್ಣದಾಗಿ ಕಟ್ ಮಾಡಿಕೊಂಡು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಸಾಂಬಾರು ಮಾಡ್ತಾಯಿದ್ದೀನಿ ಇವತ್ತು. ಎರಡು ಸೊಪ್ಪನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತೊಳೆಯೋದು ಮಾತ್ರ ಸೊಪ್ಪನ್ನು ಮೂರರಿಂದ ನಾಲ್ಕು ಸತಿ ಚೆನ್ನಾಗಿ ತೊಳಿಬೇಕು. ದಂಡು ಸೊಪ್ಪು ಅರ್ಧ ಅವರ್ ನೆನೆಸಿಟ್ರೂ ಪರವಾಗಿಲ್ಲ, ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ರೆ ಮಣ್ಣೆಲ್ಲ ಚೆನ್ನಾಗಿ ಬಿಡ್ತೈತೆ ನೆಂದು. ಒಂದು ಮೂರರಿಂದ ನಾಲ್ಕು ಸತಿ ಚೆನ್ನಾಗಿ ತೊಳೆದು ಯೂಸ್ ಮಾಡಬೇಕು ಸೊಪ್ಪನ್ನು. ನಾನು ಇಲ್ಲಿ ಒಗ್ಗರಣೆಗೆ ಮಸಾಲ ರುಬ್ಬೋದಕ್ಕೆ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊಪ್ಪಿನ ಜೊತೆ ಹಾಕೋದಕ್ಕೆ ಕಾಳು, ಅವರೆಕಾಳು ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ ಸಬ್ಬಕ್ಕಿ ಸೊಪ್ಪು ಮತ್ತು ದಂಡಿನ ಸೊಪ್ಪನ್ನು. ಒಂದು ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಸೊಪ್ಪು ಮುಳುಗೋಷ್ಟು ನೀರು ಹಾಕ್ಕೋಬೇಕಾಗ್ತೈತೆ. ಒಂದು ಸ್ವಲ್ಪ ಕಾಳು ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಕೆ ಜಿ ಆಗೋಷ್ಟು ಅವರೆಕಾಳನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಸೊಪ್ಪು ಏನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೆ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಮೂರರಿಂದ ನಾಲ್ಕು ಸರಿ ಅಂತೂ ಸೊಪ್ಪನ್ನು ತೊಳಿಲೇಬೇಕು, ಇಲ್ಲಾಂದರೆ ತಿನ್ನೋದಕ್ಕಾಗಲ್ಲ ಸೊಪ್ಪು. ಅದಕ್ಕೋಸ್ಕರ ಅಷ್ಟೇ ಚೆನ್ನಾಗಿ ತೊಳ್ಕೊಬೇಕು. ಚೆನ್ನಾಗಿ ತೊಳೆದಿದ್ದೀನಿ ಸೊಪ್ಪನ್ನು. ದಂಟಿನ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಇಲ್ಲ ದಂಟು ಕಡ್ಡಿ ಎಲ್ಲ ಇದ್ದರೆ ಬಾಯಿಗೆ ಸಿಗ್ತೈತೆ. ಅದಕ್ಕೋಸ್ಕರ ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಮತ್ತು ಸೊಪ್ಪು ಮುಳುಗಷ್ಟು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಮುಟ್ಟಿ ನೋಡಿದಾಗ ಸೊಪ್ಪಿನ ಮೇಲೆ ನೀರು ಒಂದು ಸ್ವಲ್ಪ ಕಾಣಿಸ್ಬೇಕು, ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಇನ್ನೊಂದು ಸ್ವಲ್ಪ ಕಡಿಮೆ ಆದ್ರೂ ಪರವಾಗಿಲ್ಲ, ಜಾಸ್ತಿ ಬೇಡ. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಪ್ರಮಾಣ ಉಪ್ಪು ಜಾಸ್ತಿ ಇರೋಂಗೆ ಹಾಕ್ಕೋಬೇಕು. ನೀರು ಬಸೀತಿರಿ, ನೀರು ಸಪ್ರೇಟ್ ಮಾಡೋದ್ರಿಂದ ಅದರ ಟೇಸ್ಟ್ ಹೊರ್ಟೋಗ್ತೈತೆ. ಒಂದು ಸ್ವಲ್ಪ ಉಪ್ಪು ಜಾಸ್ತಿ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಅಂದರೆ ಅಷ್ಟೊಂದು ಜಾಸ್ತಿ ಅಲ್ಲ, ಉಪ್ಪು ತೀರಾ ಉಪ್ಪು ಉಪ್ಪಲ್ಲ, ಸ್ವಲ್ಪ ಅಷ್ಟೇ ಉಪ್ಪು ಜಾಸ್ತಿ, ಒಂದು ಸ್ವಲ್ಪ ಅಷ್ಟೇ ಉಪ್ಪು ಜಾಸ್ತಿ ಇರೋ ಥರ ಹಾಕ್ಕೋಬೇಕಾಗ್ತೈತೆ. ಜಾಸ್ತಿ ಏನು ಬೇಕಾಗಿಲ್ಲ. ನೀರು ಸಪ್ರೇಟ್ ಮಾಡಿದಾಗ ಆ ಉಪ್ಪಿನ ಅಂಶ ಎಲ್ಲ ನೀರಿಗೆ ಹೋಗ್ತೈತೆ, ಪಲ್ಯಕ್ಕೆ ಕಮ್ಮಿ ಆಗ್ತೈತಲ್ಲ, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಥರ ಅಷ್ಟೇ, ಸ್ವಲ್ಪ ಅಷ್ಟೇ, ಜಾಸ್ತಿ ಅಲ್ಲ. ಕುಕ್ಕರ್ ಪ್ಲೇಟ್ ಮುಚ್ಚಿ ಎರಡು ವಿಷಿಲ್ ಕೂಗಿಸ್ಕೊಳೋದಕ್ಕೆ ಹಾಗೆ ಇಟ್ಟಿದ್ದೀನಿ. ಇನ್ನೇನು ಒಂದು ವಿಷಿಲ್ ಬಂತು ಆಲ್ರೆಡಿ, ಇನ್ನೊಂದು ವಿಷಿಲ್ ಬಂತಲಿ. ಎರಡು ವಿಷಿಲ್ ಸಾಕು. ಚೆನ್ನಾಗಿ ಬೆಂದಿರ್ತೈತೆ ಕಾಳು ಮತ್ತು ಸೊಪ್ಪು ಎರಡೂ ನೀಟಾಗಿ ಬೆಂದಿರ್ತೈತೆ. ಒಂದು ಸ್ವಲ್ಪ ಬಿಸಿ ಆರಿದ್ಮೇಲೆ ಪ್ಲೇಟ್ ತೆಗಿಬೇಕು. ಫುಲ್ಲು ಚೆನ್ನಾಗಿ ಬೆಂದೈತೆ. ಇನ್ನೂ ಬಾಯ್ಲ್ ಆಗ್ತಾ ಇರೋದು ಕಾಣಿಸ್ತಾನೆ ಐತೆ. ದಂಟು ಕಾಳು ಎಲ್ಲ ನೋಡ್ಬೋದು. ಕಾಳು ಮಾತ್ರ ನೀಟಾಗಿ ಬೆಂದೋಗೈತೆ, ಸೊಪ್ಪು ನೀಟಾಗಿ ಬೆಂದೋಗೈತೆ. ಈ ನೀರನ್ನು ಸಪ್ರೇಟ್ ಮಾಡ್ಕೋಬೇಕು, ಸೊಪ್ಪನ್ನು ಮತ್ತು ನೀರನ್ನು ಎರಡನ್ನೂ.
ಸ ಮತ್ತು ಸೊಪ್ಪನ್ನು ಒಂದು ಜ ಜರಡಿ ಥರದ್ದು ಯೂಸ್ ಮಾಡಿ ಇದನ್ನು ಸೊಪ್ಪು ಬಸಿಯೋ ಬಟ್ಲಲ್ಲಿ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಕಾಳು ಮತ್ತು ಸೊಪ್ಪು ಇರೋದೊಂದು ನೀರು ಮಾತ್ರ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ನೀರನ್ನ ನಾವು ಸಾಂಬಾರಿಗೆ ಯೂಸ್ ಮಾಡಬೇಕು. ಇದು ಏನು ಬಸ್ದಿದ್ದೀರಿ ಅದನ್ನು ನೀಟಾಗಿ ಹಿಂಡ್ಕೋಬೇಕು. ನೀರಿನ ಅಂಶ ಎಲ್ಲ ಕಮ್ಮಿ ಮಾಡಿ ಒಂದು ಸ್ವಲ್ಪ ನೀಟಾಗಿ ಡ್ರೈ ಥರ ಮಾಡ್ಕೋಬೇಕು. ಇವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಒಂದು ಸ್ವಲ್ಪ ಬಿಸಿ ಆಗಲಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಒಗ್ಗರಣೆಗೆ ಸಾಂಬಾರಿಗೆ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಲಿ. ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ದೊಡ್ಡ ಈರುಳ್ಳಿನ ಸ್ಲೈಸಾಗಿ ಅಂದರೆ ಉದ್ದುದ್ದಾಗೆ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಕೆಂಪಗಾಗಬೇಕು. ಬೆಳ್ಳುಳ್ಳಿ ಒಂದು ಸ್ವಲ್ಪ ಕೆಂಪಗಾದ್ಮೇಲೆ ಈರುಳ್ಳಿ ಸೇರಿಸ್ಕೋಬೇಕು. ಒಂದು ದೊಡ್ಡ ಈರುಳ್ಳಿನ ಸ್ಲೈಸ್ ಮಾಡಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಕೆಂಪಗೆ ಬೇಯಬೇಕು. ಚೆನ್ನಾಗಿ ಕೆಂಪಗೆ ಬೇಯಲಿ ಈರುಳ್ಳಿ. ಕೆಂಪಗೆ ಫ್ರೈ ಆಗೈತೆ ಈರುಳ್ಳಿ. ಇನ್ನೇನು ಚೆನ್ನಾಗಿ ಕೆಂಪಗಾಗಿರೋದು ಒಂದು ಸ್ವಲ್ಪ ಬ್ರೌನಿ ಸೈಡಲ್ಲೆಲ್ಲ ಬ್ರೌನಿಷ್ ಕಲರ್ ತಿರುಗ್ತಾ ಇರೋದು ಈರುಳ್ಳಿನ ನೋಡ್ಬೋದು. ಈ ಟೈಮಲ್ಲಿ ಚೆನ್ನಾಗಿ ಈರುಳ್ಳಿ ಬೆಂದೈತೆ ಅನ್ಕೋಬೋದು. ಈ ಥರ ಒಂದು ಸ್ವಲ್ಪ ಬ್ರೌನ್ ಕಲರ್ ಬಂದವಾಗ ಒಂದು ಟೊಮೆಟೊನ, ದೊಡ್ಡ ಟೊಮೆಟೊನ ಉದ್ದುದ್ದಕ್ಕೆ ಸ್ಲೈಸಾಗಿ ಕಟ್ ಮಾಡಿಕೊಂಡು ಸೇರಿಸಿದ್ದೀನಿ. ಟೊಮೆಟೊ ಚೆನ್ನಾಗಿ ಒಂದು ಸ್ವಲ್ಪ ಮೆತ್ತಗಾಗಬೇಕು, ಅದು ಚೆನ್ನಾಗಿ ಮ್ಯಾಶ್ ಥರ ಆಗಬೇಕು, ಚೆನ್ನಾಗಿ ಬೆಂದಿರಬೇಕು. ಆ ಟೈಮಲ್ಲಿ ಆಫ್ ಮಾಡಿಕೊಂಡ್ರೆ ಆತೈತೆ. ಇನ್ನು ಟೊಮೆಟೊ ಬೇಯಬೇಕು. ಒಂದು ಸ್ವಲ್ಪ ಚೆನ್ನಾಗಿ ಮೆತ್ತಗೆ ಬೆಂದಮೇಲೆ ಆಫ್ ಮಾಡಿಕೊಂಡ್ರೆ ಮಸಾಲೆಗೆ ಹಾಕ್ಕೋಬೋದು. ಮೆತ್ತಗಾಗಲಿ ಚೆನ್ನಾಗಿ. ಈಗ ಚ ಟೊಮೆಟೊ ನಿಧಾನವಾಗಿ ಬೇಯ್ತಾ ಇದೆ. ಮತ್ತು ನೀರಿನ ಅಂಶ ಬಿಟ್ಟಿರೋದ್ರ ಜೊತೆ ಅದರ ಎಣ್ಣೆ ಮತ್ತು ನೀರು ಎಲ್ಲ ಮಿಕ್ಸಾಗಿ ಚೆನ್ನಾಗಿ ಈರುಳ್ಳಿ ಬೆಳ್ಳುಳ್ಳಿ ಸಮೇತ ನೀಟಾಗಿ ಫ್ರೈ ಆಗ್ತಾಯಿದೆ.
ಮಿಕ್ಸಿ ಜಾರ್ಗೆ ನಾನು ಏನು ಇವಾಗ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೆಟೊನ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಾಂಬಾರು ಮಾಡೋದಕ್ಕೆ, ಬಸ್ಸಾರಿಗೆ ಸಾಂಬಾರು ಮಾಡಬೇಕಲ್ಲ, ಅದಕ್ಕೋಸ್ಕರ ಇದನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೇ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಡ್ಡಿ ಸಮೇತನೇ ಸೇರಿಸ್ತಾ ಇದ್ದೀನಿ. ರುಬ್ಬೋದಕ್ಕೆ ಹಾಕೋದಕ್ಕೆ ಚೆನ್ನಾಗಿರ್ತದೆ. ಒಂದು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಮತ್ತು ಹುಣಸೆಹಣ್ಣು ಒಂದು ಸ್ವಲ್ಪ ಸೇರಿಸಿದ್ದೀನಿ. ಟೊಮೆಟೊನೂ ಹಾಕಿರೋದ್ರಿಂದ ಹುಣಸೆಹಣ್ಣು ಒಂದು ಸ್ವಲ್ಪ ಹಾಕಿದ್ರೆ ಸಾಕು. ಕಾಳು ಹಾಕ್ಕೋಬೇಕು. ಸಾರು ತಿಕ್ನೆಸ್ ಬರಬೇಕಂದ್ರೆ ಕಾಳೆ ಮೀನು ಹತ್ತತ್ರ ಒಂದು ಎರಡು ಸೌಟಷ್ಟು ಕಾಳು ಹಾಕೊಂಡ್ರೂ ತಿಕ್ನೆಸ್ ಚೆನ್ನಾಗಿ ಬರ್ತೈತೆ. ಇಲ್ಲ ಒಂದೂವರೆ ಸೌಟಷ್ಟು ಹಾಕ್ಕೊಂಡ್ರೂ ಸಾಕು, ದೊಡ್ಡ ಸೌಟಾದರೆ. ಮಸಾಲೆನ ರುಬ್ಕೊಂಡಿದ್ದೀನಿ, ಏನೇನು ಹಾಕ್ಕೊಂಡಿದ್ದೀನಿ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಒಂದು ಸ್ವಲ್ಪ ಎಣ್ಣೆ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಮಸಾಲೆ ಏನು ರುಬ್ಬಿಟ್ಕೊಂಡಿದ್ರಿ ಇವಾಗ ಸಾಂಬಾರಿಗೆ ಅಂತ ಅದನ್ನು ಸೇರಿಸ್ಕೋಬೇಕು. ಎಣ್ಣೆ ಬಿಸಿಯಾಗಲಿ ಸಾಸಿವೆ ಕರಿಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೆ. ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಸಿಯಾಗಿ ಸಾಸಿವೆ ಎಲ್ಲ ಒಂದು ಸ್ವಲ್ಪ ಸಿಡಿದ್ಮೇಲೆ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ದೀರಿ ಅದನ್ನು ಸೇರಿಸ್ಕೋಬೇಕು. ಈ ಟೈಮಲ್ಲೇ ನಾವು ಸೊಪ್ಪು ಮತ್ತು ಕಾಳನ್ನು ಏನು ಬೇಯಿಸಿ ಇಟ್ಕೊಂಡಿದ್ರಿ ನೀರು ಬಸಿದು ಸಪ್ರೇಟ್ ಮಾಡಿ ಅದೇ ನೀರನ್ನು ಈ ಟೈಮಲ್ಲಿ ಯೂಸ್ ಮಾಡಬೇಕು. ಆ ನೀರನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ಸೇರಿಸ್ತಾ ಇದ್ದೀನಿ. ಮತ್ತು ಕನ್ಸಿಸ್ಟೆನ್ಸಿ ಎಷ್ಟು ಬೇಕು, ತೆಳ್ಳಗೆ ಬೇಕೋ ಮಂದಗೆ ಬೇಕಾ, ಜಾಸ್ತಿ ನೀರು ನೀರು ಥರ ನಿಮ್ಗೆ ಇಷ್ಟ ಆಗ್ತೈತೆ ಸಾಂಬಾರು ಆ ಥರ ನೋಡ್ಕೋಬೋದು. ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಚೆನ್ನಾಗಿ ಸಾಂಬಾರನ್ನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು. ಸಾಂಬಾರು ಕನ್ಸಿಸ್ಟೆನ್ಸಿ ನಾನು ನಮಗಿಷ್ಟು ಸಾಕು. ಜಾಸ್ತಿ ತಿಕ್ಕಾಗಿ ಬೇಕಾದರೆ ತಿಕ್ಕಕ್ಕೆ, ಇಲ್ಲ ತೆಳ್ಳಗೆ ಬೇಕಾದರೆ ತೆಳ್ಳಗೆ, ಯಾವ ಥರ ಬೇಕೋ ಆ ಥರ. ನಾವೇನು ಸೊಪ್ಪು ಬಗ್ಸಿರ್ತೀರಲ್ಲ ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಬೇಕು. ನಾವು ಬಗ್ಸಿರೋ ನೀರನ್ನೆಲ್ಲ ಸೆ ಫುಲ್ಲು ಪೂರ್ತಿಯಾಗಿ ಸೇರಿಸ್ಬಾರ್ದು, ಎಷ್ಟು ಬೇಕೋ ಅಷ್ಟು ಮಾತ್ರ ಸೇರಿಸ್ಬೇಕು. ಉಪ್ಪು ಅಷ್ಟೇ ನೋಡ್ಕೊಂಡು ಹಾಕ್ಕೋಬೇಕು. ಸೊಪ್ಪು ಬಗ್ಸಿರೋ ನೀರಲ್ಲಿ ಉಪ್ಪಿನಂಶ ಇರ್ತೈತೆ, ಅದಕ್ಕೆ ಟೇಸ್ಟಿಗೆ ತಕ್ಕಂಗೆ ಮಾತ್ರ ಉಪ್ಪು ಹಾಕ್ಕೋಬೇಕು, ಜಾಸ್ತಿ ಎಲ್ಲ ಹಾಕ್ಕೋಬಾರ್ದು, ನೋಡಿಕೊಂಡು ಸೇರಿಸ್ಕೋಬೇಕು. ಸಾರು ಚೆನ್ನಾಗಿ ಕಾಯಿಸ್ಕೋಬೇಕು, ಒಂದು ಐದರಿಂದ ಆರು ನಿಮಿಷ. ಸಾರು ಕುದಿ ಬರ್ತೈತೆ ಚೆನ್ನಾಗಿ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಸ್ಲೋ ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಸಾರನ್ನು ಕಾಯಿಸ್ಕೋಬೇಕು. ಸಾರು ಕಲರ್ ಚೇಂಜ್ ಆಗಬೇಕು. ಸಣ್ಣ ಉರಿಯಲ್ಲಿ ಚೆನ್ನಾಗಿ ಬಾಯ್ಲ್ ಆಗಬೇಕು ಸಾಂಬಾರು. ಸಾಂಬಾರು ಕಾದಷ್ಟು ಟೇಸ್ಟು ಚೆನ್ನಾಗಿ ಬರ್ತೈತೆ. ಸಾರು ಚೆನ್ನಾಗಿ ಕುದಿ ಬರ್ತಾನೆ ಬರ್ತೈತೆ. ಚೆನ್ನಾಗಿ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಕಾಯಿಸ್ತಾ ಇರಬೇಕು. ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕಾಯಿಸ್ಕೋಬೇಕಾಗ್ತೈತೆ. ಸಣ್ಣ ಉರಿಯಲ್ಲೇ ಒಂದು ಐದರಿಂದ ಆರು ನಿಮಿಷ ಅದ್ರ ಕ ಸಾಂಬಾರು ಕಲರ್ ಚೇಂಜ್ ಆಗಬೇಕು ಅಂತ ಗಂಟ ಚೆನ್ನಾಗಿ ಕಾಯಿಸ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಕ್ಕೋಗ್ದಿದ್ದಂಗೆ ನೋಡಿಕೊಂಡು ಸಾಂಬಾರ ಕಾಯಿಸ್ಕೋಬೇಕು. ಚೆನ್ನಾಗಿ ಸಾರು ಕಾಯ್ತಾ ಬರ್ತಾ ಇದೆ. ಸಾಂಬಾರು ಕಾದಷ್ಟು ಸಾಂಬಾರು ಟೇಸ್ಟಾಗಿ ಬರ್ತೈತೆ. ಸಾಂಬಾರೆಲ್ಲ ಚೆನ್ನಾಗಿ ಕಾದೈತೆ. ಈ ಟೈಮಲ್ಲಿ ನೋಡಿಕೊಂಡು ಸಾಂಬಾರು ಉಪ್ಪು ಖಾರ ಎಲ್ಲ ಚೆನ್ನಾಗಿ ನೋಡಿಕೊಂಡು ಕರೆಕ್ಟಾಗಿದ್ದರೆ ಸ್ಟವ್ ಆಫ್ ಮಾಡಿಕೊಂಡ್ರೆ ಸಾಂಬಾರು ರೆಡಿ. ಪಲ್ಯದಕ್ಕೆ ಸೊಪ್ಪನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಅದರಲ್ಲಿರೋ ನೀರಿನ ಅಂಶನೆಲ್ಲ ಬಸ್ಕೋಬೇಕು. ನಾನು ಸೊಪ್ಪು ಬಸಿಯೋ ಜರಡಿಯಲ್ಲಿ ಹಾಕ್ಕೊಂಡಿದ್ದೀನಿ. ನೀರೆಲ್ಲ ಚೆನ್ನಾಗಿ ಬಸ್ಕೊಂಡು ನಾವು ಪಲ್ಯಗೆ ರೆಡಿ ಮಾಡ್ಕೋಬೇಕು. ಪಲ್ಯಗೆ ಫಸ್ಟು ಗ್ಯಾಸ್ ಹಚ್ಕೊಂಡು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಒಂದು ಸ್ವಲ್ಪ ಬಿಸಿ ಆದಮೇಲೆ ಒಂದೆರಡರಿಂದ ಮೂರು ಟೇಬಲ್ ಸ್ಪೂನು ಒಗ್ಗರಣೆಗೆ ಎಣ್ಣೆ ಸೇರಿಸ್ಕೊಳ್ಬೇಕು. ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಏನು ಹಾಕಬೇಕಾಗಿಲ್ಲ. ಜಜ್ಜಿರಿ ಅಂತ ಬೆಳ್ಳುಳ್ಳಿ ಎಂಟರಿಂದ ಒಂಬತ್ತು ಬೆಳ್ಳುಳ್ಳಿ ಹೆಸರನ್ನು ನಾವು ಈ ಟೈಮಲ್ಲಿ ಸೇರಿಸ್ಕೋಬೇಕು. ಅದ್ರದ್ದು ಘಮ ಬರಬೇಕು, ಬೆಳ್ಳುಳ್ಳಿ ಘಮ ಅಂತ ಗಂಟ ಚೆನ್ನಾಗಿ ಕೆಂಪಗೆ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಘಮ ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ಗಂಟ ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗಿ ಅದು ಕ್ರಂಚಾಗಿ ಒಂದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ರೋಸ್ಟ್ ಆದಷ್ಟು ಬೆಳ್ಳುಳ್ಳಿ ಟೇಸ್ಟಿಯಾಗಿರ್ತೈತಿ ತಿನ್ನೋದಕ್ಕೆ ಸೊಪ್ಪು ಜೊತೆ. ಇನ್ನೇನು ಕಲರ್ ಚೇಂಜ್ ಆಗ್ತಾ ಬರ್ತೈತೆ, ಗೊತ್ತಾಗ್ತಾ ಕಾಣಿಸ್ತೈತೆ. ಈ ಟೈಮಲ್ಲೇ ಒಣಗಿರೋ ಮೆಣಸಿನ್ಕಾಯಿ ಐದರಿಂದ ಆರನ್ನು ಮುರಿದಿಟ್ಕೊಂಡಿದ್ದೀನಿ, ಇದನ್ನು ಸೇರಿಸ್ತಾ ಇದ್ದೀನಿ. ಖಾರಕ್ಕೆ ಸಾಕು.
ಐದರಿಂದ ಆರನ್ನ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಈರುಳ್ಳಿನ ಸೇರಿಸ್ತೀನಿ. ಒಂದು ದೊಡ್ಡ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಕೆಂಪಗೆ ಒಂದು ಸ್ವಲ್ಪ ಚೆನ್ನಾಗಿ ಬೇಯಬೇಕು ಈರುಳ್ಳಿನೂ. ಸೊಪ್ಪು ಜೊತೆ ಟೇಸ್ಟಿಯಾಗಿರ್ಬೇಕಂದ್ರೆ ಚೆನ್ನಾಗಿ ಈರುಳ್ಳಿ ಬೇಯಬೇಕು. ಒಂದು ಎರಡರಿಂದ ಮೂರು ನಿಮಿಷ ಟೈಮ್ ಕೊಟ್ಟು ಸೇರಿಸ್ಕೋಬೇಕಾಗ್ತೈತೆ. ಅಕಸ್ಮಾತ್ ಏನಾದರೂ ಉಪ್ಪು ಕಮ್ಮಿ ಹಾಕಿದರೆ ಈ ಟೈಮಲ್ಲಿ ಈರುಳ್ಳಿಗೆ ಉಪ್ಪು ಸೇರಿಸೋದ್ರಿಂದ ಸೊಪ್ಪು ಚೆನ್ನಾಗಿ ಮಿಕ್ಸ್ ಕೊಡ್ತೀರಲ್ಲ, ಆವಾಗ ಉಪ್ಪು ಹಿಡ್ಕೊಳ್ತೈತೆ. ಉಪ್ಪು ಕಡಿಮೆ ಅನಿಸಿದ್ರೆ ಮಾತ್ರ, ಇಲ್ಲಾಂದರೆ ಬೇಡ ಹಾಕೋದು. ಇನ್ನೇನೆಲ್ಲ ಕೆಂಪಗಾಗ್ತಾ ಬರ್ತಾೈತೆ, ಬೆಳ್ಳುಳ್ಳಿ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಹುರಿದಿರೋದು ಕಾಣಿಸ್ತಾ ಇದೆ. ಈ ಟೈಮಲ್ಲಿ ಸೊಪ್ಪನ್ನು ಏನು ಹಿಂಡಿಟ್ಕೊಂಡಿದ್ರಿ ಆ ಸೊಪ್ಪನ್ನು ಸೇರಿಸ್ಬೇಕು. ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಸೊಪ್ಪು ಚೆನ್ನಾಗಿ ಬಿಸಿ ಬರಬೇಕು. ಹೈ ಫ್ಲೇಮಲ್ಲೇ ಇಟ್ಕೊಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ನೀರಿನ ಅಂಶ ಇದ್ದರೆ ಫುಲ್ಲು ಡ್ರೈ ಆಗಿ ಸೊಪ್ಪು ಚೆನ್ನಾಗಿ ಡ್ರೈ ಆಗಿ ಚೆನ್ನಾಗಿ ಟೇಸ್ಟಿಯಾಗಿರ್ತೈತೆ. ಚೆನ್ನಾಗಿ ಬಿಸಿ ಬರೋ ಗಂಟ ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕಾಗ್ತೈತೆ. ಈರುಳ್ಳಿ ಮತ್ತು ನಾವೇನು ಒಗ್ಗರಣೆ ಇಟ್ಟಿದ್ರೆ ಆ ಒಗ್ಗರಣೆನ ಎಲ್ಲ ಕಡೆ ಮಿಕ್ಸ್ ಆಗೋಂಗೆ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮ್ಮ ಪಲ್ಯ ರೆಡಿ ಆಗ್ತೈತೆ. ಚೆನ್ನಾಗಿ ಬಿಸಿ ಆಗಬೇಕು, ಪಲ್ಯ ಚೆನ್ನಾಗಿ ಬಿಸಿ ಬರಬೇಕು. ಒಗ್ಗರಣೆ ಹಾಕಿದ್ಮೇಲೆ ಅದು ಒಗ್ಗರಣೆಗೆ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟಾಗ ಚೆನ್ನಾಗಿ ಒಂದು ಬಿಸಿ ಬಂದರೆ ಅದರಲ್ಲಿರೋ ಡ್ರೈ ನೀರಿನ ಅಂಶ ಎಲ್ಲ ಒಂದು ಸ್ವಲ್ಪ ಡ್ರೈ ಆದರೆ ಪಲ್ಯ ರೆಡಿ ಆಗ್ತೈತೆ. ಚೆನ್ನಾಗಿ ಒಂದು ಸ್ವಲ್ಪ ತೂರ್ಕೊಳ್ಳೋದ್ರಿಂದ ಪಲ್ಯ ಟೇಸ್ಟಿಯಾಗಿರ್ತೈತೆ, ನೀರಿನ ಅಂಶವೂ ಇರೋಲ್ಲ, ಜಾಸ್ತಿ ಹೊತ್ತಿರ್ತೈತೆ. Please subscribe, share, comment on this video. Thank you for watching.